ಇವಾಗ ನಂಗೆ ಅನ್ನಿಸ್ತಾ ಇದೆ ನಿಮ್ಮ ಜೊತೆ ಕೂತ ಮೇಲೆ ನನ್ನ ಹಾರ್ಟ್ ಅಟ್ಯಾಕ್ನಿಂದ ನನ್ನನ್ನು ಬಚಾವ್ ಮಾಡಿದ್ದೆ ಈ ಪ್ರಾಣಾಯಾಮ. ತಲೆನೋವಿದೆ ಮಾಡ್ಬೋದು, ಏನೋ ಮೈ ಕೈ ಕಾಲು ನೋವು ಮಾಡ್ಬೋದು, ಬಿ ಪಿ ಇರೋರು ಮಾಡ್ಬೋದು, ಶುಗರ್ ಇರೋರು ಮಾಡ್ಬೋದು, ಥೈರಾಯ್ಡ್ ಪ್ರಾಬ್ಲಮ್ ಇರೋರು ಮಾಡ್ಬೋದು, ಅಥವಾ ಇವರೆಲ್ಲ ಮಾಡಲೇಬೇಕು. ತಟ್ಟೆ ಇಟ್ಕೊಂಡಿದ್ದೀವಿ ಊಟ ಮಾಡೋದಕ್ಕೆ, ಬಾಯೊಳಗೆ ಹಾಕ್ಕೊಂಡ್ವಿ, ಉಗಿದ್ಬಿಟ್ವಿ. This is inhalation and exhalation. ಒಳಗೆ ಹಾಕೊಂಡು ಅಗದ್ವಿ, ನುಂಗುದ್ವಿ. ನುಂಗುವುದು ಈ ಕ್ಷಣದಲ್ಲಿ ಕುಂಭಕ ಅಂತ ಅಷ್ಟು. ಇದು ಯಾರಿಗೆ ಬೇಕು ಅಂತಂದರೆ ಇಲ್ಲಿಂದ ಮುಂದೆ ಆರೋಗ್ಯ ನನಗೆ ಬೇಕು ಅನ್ನೋರು ಎಲ್ಲರಿಗೂ ಇದು ಬೇಕು. ಇದು air is medicine, inhalation is medicine. Inhalation ಒಳಗಿರುವ ಗಾಳಿಯ ಒಳಗಿರುವ ಆಕ್ಸಿಜನ್ನೇ ಮೆಡಿಸನ್. ಎಲ್ಲೋ ಟ್ರಾಫಿಕಲ್ಲಿ ಕೂತ್ಕೊಂಡು ಇನ್ಹೇಲ್ ಮಾಡಿ ನನಗೆ ಮೆಡಿಸನ್ನ ಇದು ಅಂದರೆ ಇಲ್ಲ, ಅದು ವಿಷ. ಅದು ಯಾವುದೋ ಪಾರ್ಕಲ್ಲಿ ಕೂತಿದ್ದೀವಿ, ಬೆಳಗ್ಗೆ ಕೂತಿದ್ದೀವಿ, ಜನ ಇಲ್ಲ, ಟೆಂಪ್ರೇಚರು ಹದವಾಗಿದೆ, ಸೊ ಎಳೆಯ ಸೂರ್ಯನ ಬಿಸಿಲು ಬಿದ್ದಿದೆ, ಆವಾಗ ಇದನ್ನು ಮಾಡಿದ್ರೆ this is called pranayama. Breathing is the link between the the blood pressure and the mind pressure.
ನಮಸ್ಕಾರ, welcome to G S S ಮಾಧ್ಯಮ, ಕನ್ನಡದ ಅತ್ಯುತ್ತಮ ಆರೋಗ್ಯ ವಾಹಿನಿ. Back to health in forty eight days ಈ ಒಂದು ಸೀರೀಸ್ ಪ್ರತಿ ಭಾನುವಾರ ನಿಮ್ಗಾಗಿ ತರ್ತಾ ಇದೀವಿ. ಆರೋಗ್ಯವಾಗಿರ್ಬೇಕು ಅಂತ ಹೇಳಿದ್ರೆ ಮೂಲ ಎಲ್ಲೋ ಒಂದ್ ಕಡೆ ಒಳಗಡೆ ಇಂಟರ್ನಲ್ ಕ್ಲೆನ್ಸಿಂಗ್ ಆಗ್ಬೇಕು, ಅದು ಎನರ್ಜಿ ಆಗಿ ಕನ್ವರ್ಟ್ ಆಗ್ಬೇಕು. ಅದಾದ ನಂತರ ನಮ್ಮ ಮಿಕ್ಕ ಎಲ್ಲಾ ಚಟುವಟಿಕೆಗಳಿಗೆ ನಾವು ಆರೋಗ್ಯವಾಗಿರ್ತೀವಿ, ಎನರ್ಜೆಟಿಕ್ ಆಗಿರ್ತೀವಿ. ಸೊ ಆ ಎನರ್ಜಿಯ ಮೂಲ ಎಲ್ಲಿ ಅನ್ನೋದನ್ನ ಕಳೆದ ಎಪಿಸೋಡ್ಸ್ ಅಲ್ಲಿ ಡಿಸ್ಕಸ್ ಮಾಡಿದೀವಿ. ಗಾಳಿಯಿಂದ ನಾವು ಎನರ್ಜಿನ ಪಡ್ಕೊಂಡು, ಅಫ್ಕೋರ್ಸ್ ಪ್ರಕೃತಿಯಲ್ಲಿ ನಮಗೆ ಫ್ರೀಯಾಗಿ ಸಿಗುವಂಥದ್ದು, ಪ್ರಾಣಾಯಾಮವಾಗಿ ಒಂದು ಸಿಸ್ಟಮ್ಯಾಟಿಕ್ ವೇ ಆಫ್ ಬ್ರೀದಿಂಗ್ ಅಲ್ಲಿ ನಾವು ಹೇಗೆ ಆರೋಗ್ಯನ ಪಡ್ಕೊಳ್ಬಹುದು, ರಿಜಿನರೇಟ್ ಮಾಡ್ಕೊಳ್ಬಹುದು ಅನ್ನೋದನ್ನ let's continue the discussion with Yogatma Srihari ಅವರು. ನಮಸ್ಕಾರ ಸರ್.
ನಮಸ್ತೆ.
ಪ್ರಾಣಾಯಾಮ ನಾನು ಇನಿಷಿಯಲಿ ಅನ್ಕೊಂಡೆ ಪ್ರಾಣಾಯಾಮ ಅಂತ ಹೇಳ್ತಾ ಇದೀವಿ. ಸೊ ಪ್ರಾಣಾಯಾಮ ಅಂದ್ಕೂಡ್ಲೆ ಯೋಗ ಅಂತ ಅನ್ಕೊಂಡ್ಬಿಡ್ತಾರೆ. ಯೋಗದಲ್ಲಿ ಇಂಟ್ರೆಸ್ಟ್ ಇರೋರು ಮಾತ್ರ ಇದನ್ನ ತಿಳ್ಕೊಳಕ್ಕೆ ಸಾಧ್ಯವಾಗುತ್ತೆ, ಅರ್ಥ ಮಾಡ್ಕೊಳಕ್ ಸಾಧ್ಯ ಆಗುತ್ತೆ ಅಂತ. ನೋ, ನಮ್ಮ ಆಡಿಯನ್ಸ್ ಇದನ್ನ ಎಷ್ಟು ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ಕೊಂಡು ಟ್ರೈ ಮಾಡ್ತೀನಿ ಅಂತ ಎಲ್ಲ ಕಾಮೆಂಟ್ ಮಾಡಿದ್ದಾರೆ, ಟ್ರೈ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದಾರೆ. ಇನ್ ಕೆಲವರು ನಾನು ಮಾಡ್ತಿದ್ದೆ, ಇವಾಗ ನೀವ್ ಹೇಳಿದ್ಮೇಲೆ ಇದನ್ನು ಇನ್ಪುಟ್ ನ ತಗೊಂಡು ಇನ್ನೂ ಚೆನ್ನಾಗಿ ಮಾಡ್ಕೊಂಡು ನಾನು ಇದನ್ನ ಇಂಪ್ರೂವ್ ಮಾಡ್ಕೊಳ್ತೀನಿ ಅಂತ ಟ್ರೆಮೆಂಡಸ್ ರೆಸ್ಪಾನ್ಸ್. ಅಂಡ್ ತುಂಬಾ ಜನ ನಿಮ್ಗೆ thank you ಹೇಳ್ತಾ ಇದಾರೆ. ಇಂಡಿವಿಜುವಲ್ ಆಗಿ ಒಬ್ಬೊಬ್ರು ನಿಮ್ಗೆ ಹೇಳಕ್ಕಾಗಲ್ಲ, ಹಾಗಾಗಿ ನಿಮ್ಗೆ ತಲುಪಿಸ್ತಾ ಇದೀನಿ.
Thank you ಅವ್ರಿಗೂ ನಿಮಗೂ.
Yes, so in continuation to pranayama series.
ಎರಡು ಎಪಿಸೋಡ್ಗಳಾಯಿತು ಪ್ರಾಣಾಯಾಮದ್ದೇನೆ.
ಹೌದು
ಒಂದು ಮಹತ್ಯೋಗ ಪ್ರಾಣಾಯಾಮ ಅಂದರೆ ಕಂಪ್ಲೀಟ್ ಗ್ರ್ಯಾಂಡ್ ಬ್ರೆತ್ ಅಂತ, ಒಂದು ಪೂರ್ಣ ಉಸಿರು ಹೇಗೆ ತಗೋಬೋದು ಸೇಫಾಗಿ ಅಂತ.
ಹೌದು ಹ್ಮ್ ಹ್ಮ್
ಎರಡನೇದು ನಾಸ್ಟ್ರಿಲ್ ಅವೇರ್ನೆಸ್, ಎಡ ಬಲ, ಅದರಲ್ಲಿ ಹೀಟು ಕೋಲ್ಡ್ ಹೇಗೆ ಮ್ಯಾನೇಜ್ ಮಾಡ್ಬೋದು ಅಂತ.
ಹೌದು ರೈಟ್
ಇದೆರಡನ್ನೂ ಮಾಡಿದ ನಂತರ ಇನ್ನೊಂದು ಹೊಸ ಪ್ರಾಣಾಯಾಮ ಇದೆ. ಇದು ನನ್ನ ಗುರುಗಳ ಪ್ರಾಣಾಯಾಮ.
ಓಕೆ
ಅವರು ರಿಸರ್ಚರ್ ನರಸಿಂಹಮೂರ್ತಿ ಅಂತ.
ಹಿಮಾಲಯದಲ್ಲಿ ಒಬ್ಬರು ಗುರುಗಳು ಅವ್ರಿಗೆ ಖುದ್ದು ಹೇಳ್ಕೊಟ್ಟಿರುವಂಥದ್ದು. ಅವ್ರಿಗೆ ದೀಕ್ಷೆ ಸಿಕ್ಕಿತ್ತು,
ಹ್ಮ್ ಹ್ಮ್
ಮಾರ್ಲಿಲ್ಲ ಅವರು, ಸೇಲ್ ಆಗಲಿಲ್ಲ, ಮಾರ್ಲಿಲ್ಲ, ಹೇಳ್ಕೊಟ್ರು.
ಹ್ಮ್
ನಾನು ಅವ್ರ ಜೊತೆ ಒಂದು ಮೂವತ್ತು ವರ್ಷ ಕಲ್ತಿದ್ದೀನಿ. ಸಾವಿತ್ರಿ ಪ್ರಾಣಾಯಾಮ ಅಂತ, ಸತ್ಯವಾನ್ ಸಾವಿತ್ರಿ ಅಂತ ಕೇಳಿದಿರಿ.
ಹೌದು.
ಅಂದರೆ ಸತ್ಯವಾನ ಸತ್ತೋಗ್ತಾನೆ, ಯಮನ ಕ್ಲಚಸ್ಸಿಂದ ಸಾವಿತ್ರಿಯನ್ನ ವಾಪಸ್, ಸಾವಿತ್ರಿ ಸತ್ಯವಾನನ್ನ ವಾಪಸ್ ಕರ್ಕೊಂಡ್ಬರ್ತಾಳೆ, ಬದುಕಿಸ್ತಾಳೆ ಅಂತ.
ಹ್ಮ್ ಹ್ಮ್
ಅದೇ ಈ ಹೆಸರು.
okay
ಅಂದರೆ ಇದು ಆ್ಯಂಟಿ ಏಜಿಂಗೂ ಹೌದು, ತುಂಬ ವರ್ಸ್ಟ್ ಸಿಚುಯೇಷನ್ಸಲ್ಲಿ ಬ್ರೀತಿಂಗೇ ಮಾಡೋಕ್ಕಾಗಲ್ಲ ಅನ್ನುವಂಥ ಸಂದರ್ಭದಲ್ಲೂ ಕೂಡ ಇದು ವಾಪಸ್ ಒಂದು ವ್ಯಕ್ತಿಯನ್ನು ಕರ್ಕೊಂಬರುತ್ತೆ.
ಗ್ರೇಟ್.
ಬಹುಶಃ ಇವಾಗ ನಂಗೆ ಅನ್ನಿಸ್ತಾ ಇದೆ ನಿಮ್ಮ ಜೊತೆ ಕೂತ ಮೇಲೆ, ನನ್ನ ಹಾರ್ಟ್ ಅಟ್ಯಾಕ್ನಿಂದ ನನ್ನನ್ನು ಬಚಾವ್ ಮಾಡಿದ್ದ ಈ ಪ್ರಾಣಾಯಾಮ.
Wow, this is very interesting. ಇದೊಂಥರ ಹೇಗಂದ್ರೆ ಒಂದು ವರದಾನ ತರ ಅಲ್ವಾ?
ಹ್ಮ್ ಕಂಟಿನ್ಯೂಸ್ ಪ್ರಾಕ್ಟೀಸ್ ಮಾಡಲೇಬೇಕು, ಮಾಡಬಹುದು ಯಾರು ಬೇಕಿದ್ರು.
ಹ್ಮ್ ಯಾರು ಬೇಕಿದ್ರು.
ಅದರ ಕಂಡೀಷನ್ಸ್ ಹಿಂದಿನ ಎರಡು ಸಲದಲ್ಲೂ ಹೇಳಿದ್ದೀನಿ.
ಹ್ಮ್
ಪ್ರಾಣಾಯಾಮ ಯಾವಾಗ ಮಾಡಬೇಕು ಅದೆಲ್ಲ ಕಂಡೀಷನ್ಸ್ ಮುಗ್ದೋಗಿದೆ, ಅದೇ ಕಂಡೀಷನ್ಸ್ ಇಲ್ಲೂ.
ಹ್ಮ್ Okay, fine.
ಈಗ ಪ್ರಾಣಾಯಾಮದಲ್ಲಿ ಅಥವಾ ಬ್ರೀತಿಂಗಲ್ಲಿ ಇನ್ಹೇಲ್ ಇದೆ, ಎಕ್ಸೇಲ್ ಇದೆ, ಎರಡೇ.
ಹೌದು.
ಇದು ನಾರ್ಮಲ್. ಪ್ರಾಣಾಯಾಮ ಅಂದ ಕೂಡಲೇ ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗ್ತೀವಿ. ಇನ್ಹೇಲ್ ಮಾಡಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಅಲ್ಲಿರ್ಬೇಕು,
ಅಲ್ಲಿರ್ಬೇಕು ಅಂದ್ರೆ
ಅಂದ್ರೆ ಹೊಸ ಎಕ್ಸಲೇಷನ್ ಬಂದ್ಬಿಡಬಾರ್ದು.
ಹ್ಮ್
ಈಗ ನೀವು ನಮ್ಮ ಮನೆಗೆ ಬಂದ್ರಿ, ವಾಪಸ್ ಹೊರಟೋದ್ರಿ, ಬಾಗಿಲು ತಟ್ಬಿಟ್ರು, ಈ ಹೋಲಿಕೆ ಓಕೆನಾ?
ಒಳಗ್ ಬಂದ್ ಕೂತ್ಕೊಂಡಾಗ ಹ್ಮ್
ಕೂತ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ದೀವಿ, ತಕ್ಷಣ ವಾಪಸ್ ಬಂದ್ಬಿಟ್ಟಿದ್ವಿ, ಬಾಗಿಲು ತಟ್ಬಿಟ್ಟು ವಾಪಸ್ ಬಂದ್ಬಿಟ್ಟಿದ್ವಿ. ನಮ್ಮ ಮನೆಯೊಳು ಇದನ್ನ ಹೋದೆ ಪುಟ ಬಂದೆ ಪುಟ ಅಂತ ಕರೀತಾರೆ.
ಕರೆಕ್ಟ್.
ಅಂದ್ರೆ ಬಂದು ಸುಮ್ಮನೆ ಹೊರಟೋಗೋದು.
ಓಕೆ.
ಇದನ್ನ ಇನ್ಹಾಲೇಷನ್ ಎಕ್ಸಲೇಷನ್ ಅಂತ ಕರಿತೀವಿ.
ಹ್ಮ್
ಒಳಗೆ ಬಂದು ಕೂತ್ಕೊಂಡ್ರೆ ಒಂಚೂರು ಚರ್ಚೆ ಮಾಡಿದ್ರೆ ಅದನ್ನು ಕುಂಭಕಗಳು ಅಂತ ಕರಿತೀವಿ.
ಹ್ಮ್
ಇನ್ಹೇಲ್ ಮಾಡಿದ್ವಿ, ಸ್ವಲ್ಪ ಹೊತ್ತು ಅಲ್ಲಿರ್ಬೇಕು, ಹೊಸ ಎಕ್ಸಲೇಷನ್ ಬೇಡ. ಎಕ್ಸೇಲ್ ಮಾಡಿದ್ವಿ, ಅದಾದ್ಮೇಲೆ ಹೊಸ ಇನ್ಹಲೇಷನ್ ಬೇಡ. ಈ ಮಧ್ಯದ ಎರಡು ಸ್ಥಿತಿಗಳನ್ನ ಕುಂಭಕ ಅಂತ ಕರಿತೀವಿ.
ಅಂದ್ರೆ ಹೋಲ್ಡ್ ಮಾಡೋದು.
ಹೋಲ್ಡ್ ಮಾಡೋದು, ಒಂದು ಅಂತರ್ ಕುಂಭಕ, ಒಂದು ಬಾಹ್ಯ ಕುಂಭಕ ಅಂತ.
ರೈಟ್. ಓಕೆ.
ಇನ್ಹೇಲ್ ಮಾಡಿದ್ಮೇಲೆ ಒಳಗೆ ಗಾಳಿ ಇದೆ, ಅದಕ್ಕೆ ಪ್ರೆಷರ್ ಕೊಡ್ತೀವಿ.
ಹ್ಮ್
ಪ್ರೆಷರ್ ಕೊಟ್ಟು ಇರು ಸ್ವಲ್ಪ ಅಂತ, ಅಂದ್ರೆ ಪುಷ್ ಮಾಡ್ತೀವಿ. ಆ ಪುಷಿಂಗ್ ವಿಷಯ ಬೇರೆ, ಅದನ್ನ ಇನ್ನೊಂದು ಸಲ ಹೇಳ್ತೀನಿ. ಅದನ್ನ ಬಂಧಗಳು ಅಂತ ಇದೆ.
ಹ್ಮ್
ಮೂರು ಬಂಧಗಳಿದೆ, ಮೂಲ, ಜಾಲಂಧರ, ಉಡ್ಡಿಯನ ಬಂಧ ಅಂತ. ಅದನ್ನ ಅಪ್ಲೈ ಮಾಡಬೇಕು. ಆದ್ರೆ ಸಾಧಾರಣದವರು ಅದನ್ನ ಈಗ ಅಪ್ಲೈ ಮಾಡೋದು ಬೇಡ.
ಓಕೆ.
ಸೊ ಸಾವಿತ್ರಿ ಪ್ರಾಣಾಯಾಮ ಅಂತ ಇದು.
ಹ್ಮ್
ಇನ್ಹೇಲ್ ಮಾಡ್ತೀವಿ, ಹೋಲ್ಡ್ ಮಾಡ್ತೀವಿ, ಎಕ್ಸೇಲ್ ಮಾಡ್ತೀವಿ, ಹೋಲ್ಡ್ ಮಾಡ್ತೀವಿ. ಎರಡು ಹೊಸ ಸ್ಟೇಜ್ಗಳನ್ನು ತಗೊಂಡ್ಬರ್ತೀವಿ ಬ್ರೀತಿಂಗಿಗೆ.
ಓಕೆ.
ಇಲ್ಲಿಂದ ಯೋಗಿತನ ಶುರು ಆಗುತ್ತೆ. ಮೊದಲೆರಡು ಕೂಡ ಪ್ರಾಣಾಯಾಮವೇ, ಆದರೆ ಸಾಧಾರಣವಾಗಿ ಎಲ್ಲರೂ ಮಾಡುವಂಥದ್ದು.
ಹ್ಮ್
ಇಲ್ಲಿಂದ ಮುಂದೆ ಒಂದು ಸ್ವಲ್ಪ ಹಿಡಿತ ಸಾಧಿಸೋಕೆ ಹೊರಡ್ತೀವಿ, ಒಂದು ಸ್ವಲ್ಪ ಬ್ರೀತಿಂಗ್ನ ಕಂಟ್ರೋಲ್ ಮಾಡಲಿಕ್ಕೆ ಶುರು ಮಾಡ್ತೀವಿ, ಪುಷ್ ಮಾಡಲಿಕ್ಕೆ, ಎಕ್ಸೇಲ್ ಮಾಡಿದ್ಮೇಲೆ ಹಿಡಿದಿಟ್ಕೊಳ್ಳೋಕ್ಕೆ, ತಡ್ಕೊಳ್ಳೋಕ್ಕೆ ಬರುತ್ತೆ. ಇದು
ಅಂದ್ರೆ ಇದು ಪ್ರಾಣಾಯಾಮದ level two three ಅಂತ ಹೇಳ್ಬೋದಾ?
level two level two ಈ ಸಾವಿತ್ರಿ ಪ್ರಾಣಾಯಾಮದಲ್ಲೂ ತುಂಬ ಸಿಂಪ್ಲೆಸ್ಟ್ ಪ್ರಾಣಾಯಾಮ ನಾನೀಗ ಹೇಳ್ತಾ ಇರೋದು.
ಹ್ಮ್ level two. ಹ್ಮ್
ಸಾಧಕರಿದ್ರೆ ಇನ್ನೊಂದು ಸಲ ಹೇಳೋಣ ಅದನ್ನ.
ಎಸ್.
ಅದು ಪ್ರಕಾರ ಒಂದು, ಎರಡು, ಮೂರು, ನಾಲ್ಕು ವೇರಿಯೇಷನ್ಸ್ ಎಲ್ಲ ಆಗುತ್ತೆ.
ಹ್ಮ್ ಹ್ಮ್
ಇದನ್ನ ರೇಷಿಯೋಸ್ ಅಂತ ಕರಿತೀವಿ.
ಓಕೆ.
ನಾನು ಹಿಂದೆನೂ ಹೇಳಿದ್ದೆ, ನಾವು ಏನು ಹೇಳ್ತೀವಿ ಕೌಂಟ್ಸು, ಅದು ಒಂದು ಕೌಂಟ್ ಅಂದರೆ ಒಂದು ಸೆಕೆಂಡ್ ಅಂತ, ಎರಡು ಕೌಂಟ್ ಅಂದರೆ ಎರಡು ಸೆಕೆಂಡ್.
ಹ್ಮ್
ಇಲ್ಲಿ ಎಲ್ಲರಿಗೂ ಅಭ್ಯಾಸ ಆಗಿರುತ್ತೆ, ಸಾಧಾರಣದ ಬ್ರೀತಿಂಗ್ ಅವ್ರಿಗೂ ಅಭ್ಯಾಸ ಮಾಡ್ಬೋದಂಥದ್ದು. Two seconds of inhale, two seconds of hold, two seconds of exhale, two seconds of hold. ಅಂದರೆ ಎರಡು ಸೆಕೆಂಡುಗಳ ಕಾಲ ಅಥವಾ ಎರಡು ಕೌಂಟ್ಗಳಷ್ಟು ಉಸಿರು ಒಳಗೆ ತಗೊಳ್ಳೋದು, ಹಿಡಿದಿಟ್ಕೊಳ್ಳೋದು ಎರಡು ಕೌಂಟ್, ಬಿಡೋದು ಎರಡು ಕೌಂಟ್, ಆಮೇಲೆ ಮತ್ತೆ ಹಿಡಿದಿಟ್ಕೊಳ್ಳೋದು ಇನ್ನೆರಡು ಕೌಂಟ್.
ಮತ್ತೆ ಹಿಡಿದಿಟ್ಕೊಳ್ಳಿ.
ಅಂದರೆ ಎಂಟು ಸೆಕೆಂಡಿಗೆ ಒಂದು ಬ್ರೀತಿಂಗ್ ಕಂಪ್ಲೀಟ್ ಆಗುತ್ತೆ.
ಓಕೆ
ಹೀಗೆ ಕಂಟಿನ್ಯೂಸ್ ಆಗಿ ಹತ್ತು ಬ್ರೀತಿಂಗ್ ಮಾಡಬೇಕು.
ಓಕೆ.
ಇದು ಒಂದು ಸೆಟ್ ಅಂತ. ಈ ಸೆಟ್ಗಳನ್ನು ಮೂರು ಭಾಗ ಮಾಡಬೇಕು, ಮೂರು ಮಾಡಬೇಕು.
ಮೂರ್ ಸೆಟ್ ಮಾಡ್ಬೇಕು, ಮೂವತ್ತು, ಮಧ್ಯದಲ್ಲಿ ರೆಸ್ಟ್ ಟೈಮ್.
ಮೂರು ಸೆಟ್ ಅಂದರೆ ಮೂವತ್ತು ಬ್ರೀತಿಂಗ್ ಆಯ್ತು ಅಷ್ಟೆ. ಒಂದು ಸೆಟ್ಗೋ ಇನ್ನೊಂದು ಸೆಟ್ಗೋ ಅರ್ಧ ನಿಮಿಷ ಅಥವಾ ಒಂದು ನಿಮಿಷಗಳ ರೆಸ್ಟ್ ಕೊಡ್ಬೋದು.
ಹ್ಮ್
ಇದನ್ನು ಮಾಡೋಕ್ಕೆ ಮುಂಚೆ ಹಿಂದಿನ ಎರಡು ಎಪಿಸೋಡ್ಗಳ ಬ್ರೀತಿಂಗ್ ಇದೆಯಲ್ಲ, ಅದನ್ನು ಮಾಡಿ ಮುಗಿಸಿರ್ಬೇಕು.
ನೀವು ನನ್ಗೆ ಏನ್ ಕೇಳ್ಬೇಕು ಅನ್ಕೊಂಡೋ ಅದಕ್ಕೆ ಉತ್ತರ ಕೊಟ್ರಿ.
ಮೊದಲನೇದು ಅಭ್ಯಾಸ ಆಗಿರುತ್ತೆ, ಅದನ್ನ ತುಂಬ ಮಾಡೋ ಅವಶ್ಯಕತೆ ಇಲ್ಲ. ಒಂದು ಹತ್ತು ಬ್ರೀತಿಂಗ್ ಎರಡು ಸೆಟ್ ಮಾಡ್ಬೋದು.
ಹ್ಮ್
ಯಾವುದು ಮಹತ್ಯೋಗ, ಅದು four counts of inhale, four counts of exhale, ಅದನ್ನು ಹತ್ತು ಮಾಡಿ ಇನ್ನೊಂದು ಸೆಟ್ ಮಾಡ್ಬೋದು, ಎರಡು ಸೆಟ್ ಮಾಡ್ಬೋದು.
ತ್ರೀ ಸೆಟ್ ಮಾಡಿ. ಹಾ
ಎರಡನೇದಕ್ಕೆ ಬಂದಾಗ ನಾಡಿ ಶೋಧನಕ್ಕೆ ತಯಾರಿ ಮತ್ತು ಇದೆಲ್ಲ ಸೇರಿ ಅರವತ್ತು ಬ್ರೀತಿಂಗ್ ಆಗುತ್ತೆ. ಅದನ್ನು ಹತ್ತತ್ತು ಮಾಡದ ಮಾಡುವ ಬದಲು ಐದೈದು ಮಾಡ್ಬೋದು. ಯಾಕೆಂದರೆ ಹೊಸ ಬ್ರೀತಿಂಗಿಗೆ ನಮಗೆ ಟೈಮು ಬೇಕು, ಬ್ರೀತಿಂಗ್ ಜಾಸ್ತಿನೂ ಆಗಬಾರ್ದು. ಸೊ ಹಾಗಾಗಿ ಅಲ್ಲಿ ಹತ್ತು ಹೇಳಿದ್ದೆ ಅಲ್ಲ, ಅದನ್ನು ಐದೈದು ಬ್ರೀತಿಂಗ್ ಮಾಡ್ಬೋದು. ಲೆಫ್ಟ್ ಇನ್ಹೇಲ್ ಲೆಫ್ಟ್ ಎಕ್ಸೇಲ್ ಐದು, ರೈಟ್ ಇನ್ಹೇಲ್ ರೈಟ್ ಎಕ್ಸೇಲ್ ಐದು, ಲೆಫ್ಟ್ ಇನ್ಹೇಲ್ ರೈಟ್ ಎಕ್ಸೇಲ್ ಐದು, ರೈಟ್ ಇನ್ಹೇಲ್ ಲೆಫ್ಟ್ ಎಕ್ಸೇಲ್ ಐದು, ಅಂದರೆ ಇಪ್ಪತ್ತು ಬ್ರೀತಿಂಗ್ ಆಯಿತು. ಕಂಬೈನ್ಡ್ಲಿ ಇನ್ನೊಂದು ಹತ್ತು ಬ್ರೀತಿಂಗ್, ಸೊ ಮೂವತ್ತು ಬ್ರೀತಿಂಗ್ ಆಯಿತು. ಮಹತ್ಯೋಗ ಇಪ್ಪತ್ತು ಬ್ರೀತಿಂಗ್, ಈ ಅನುಲೋಮ ವಿಲೋಮ ಮೂವತ್ತು ಬ್ರೀತಿಂಗ್, ಇದು ಮೂವತ್ತು ಬ್ರೀತಿಂಗ್.
ಅನುಲೋಮ ವಿಲೋಮ.
ಸೊ ಎಂಬತ್ತು ಆರ್ಗನೈಸ್ಡ್ ಬ್ರೀತಿಂಗ್ಸ್ ಆಗುತ್ತೆ.
ಓಕೆ, ಒಂದ್ ಏನಂದ್ರೆ ಇಲ್ಲಿ ಈ ಹಿಂದಿನ ಸೀರೀಸ್ ಸಿಕ್ಕದೆ ಸಡನ್ ಆಗಿ ಯಾರೋ ಯೂಟ್ಯೂಬ್ ಅಲ್ಲಿ ನೋಡುವಾಗ ಈ ಎಪಿಸೋಡ್ ಸಿಕ್ಬಿಡ್ತು, ಸ್ಟಾರ್ಟಿಂಗ್ ಅಲ್ಲಿ ನಾವ್ ಹೇಳಿದ್ವಿ ಅಂತ ಕ್ರಿಟಿಕಲ್ ಸಂದರ್ಭದಲ್ಲಿ ಉಳಿಸ್ಕೊಳ್ಬಹುದು ಅಂದಿದ ತಕ್ಷಣ ಓ ಇದನ್ನ ಪ್ರಾಕ್ಟೀಸ್ ಮಾಡಿ ಡೈರೆಕ್ಟ್ ಆಗಿ ಇದನ್ನೇ ಮಾಡ್ಬಿಡ್ತೀನಿ ಅಂತಂದ್ರೆ ಓಕೆ
ಮಾಡಬಹುದು, ತಪ್ಪಿಲ್ಲ, ತೊಂದರೆನೂ ಆಗಲ್ಲ. ಅದಕ್ಕೆ ನಾನು ಟೂ ಕೌಂಟ್ಸ್ ಮಾತ್ರ ಹೇಳಿದ್ದೀನಿ.
ಓಕೆ
ಟೂ ಕೌಂಟ್ಸ್ ಯಾರು ಚಿಕ್ಕ ಮಗುಗೆ ಆರ್ಗನೈಸ್ಡ್ ಆಗಿ ಇಷ್ಟು ಮಾಡು ಅಂದ್ರೆ ಮಾಡುತ್ತೆ.
ಓಕೆ.
ಈಗ ಸುಮ್ಮನೆ ನಾನು ಕೌಂಟ್ ಕೊಡ್ತೀನಿ. ಇನ್ಹೇಲ್, ಇಷ್ಟೇ, ಎಂಟು ಸೆಕೆಂಡ್ ಕಂಪ್ಲೀಟ್ ಆಗುತ್ತೆ. ಯಾರು ಬೇಕಿದ್ರೂ ಮಾಡ್ಬೋದು.
ಓಕೆ.
ಅನಾರೋಗ್ಯ ಇದ್ರೂ, ಜ್ವರ ಒಂದು ಬಿಟ್ಟು, ತಲೆನೋವಿದೆ ಮಾಡ್ಬೋದು, ಏನೋ ಮೈ ಕೈ ಕಾಲು ನೋವು ಮಾಡ್ಬೋದು, ಬಿ ಪಿ ಇರೋರು ಮಾಡ್ಬೋದು, ಶುಗರ್ ಇರೋರು ಮಾಡ್ಬೋದು, ಥೈರಾಯ್ಡ್ ಪ್ರಾಬ್ಲಮ್ ಇರೋರು ಮಾಡ್ಬೋದು, ಅಥವಾ ಇವರೆಲ್ಲ ಮಾಡಲೇಬೇಕು. ಆವಾಗ ಇದು ಹೀಲರ್ ಅಂತ
ಓಕೆ. ಇನ್ನೊಂದು ಭಾಗದಲ್ಲಿ ಏನೋ ಆರೋಗ್ಯ ಸಮಸ್ಯೆ ಇಲ್ಲ, ಆದ್ರೂ ಮಾಡ್ಬೇಕು.
ಅವರು ಮಾಡ್ಬೋದು. ಇದು ಪ್ರಿವೆಂಟಿವ್, ಕ್ಯೂರೇಟಿವ್ ಎರಡು.
ಕ್ಯೂರೇಟಿವ್.
ಈ ಕುಂಭಕಗಳಿಗೆ ನಾನೊಂದು ಎಕ್ಸ್ಪ್ಲನೇಷನ್ ಕೊಡ್ತೀನಿ.
ಕುಂಭಕ is hold ಅಂತ.
ಹೋಲ್ಡ್ ಅಂತ.
ಓಕೆ.
ಪೂರಕ ಅಂದರೆ inhale, Kumbhaka is hold, Rechaka is exhale.
hmm. Okay.
ಮತ್ತೆ ಕುಂಭಕ, ಪೂರಕ, ಕುಂಭಕ, ರೇಚಕ, ಕುಂಭಕ.
ಹ್ಮ್. ಕುಂಭಕ, ರೇಚಕ, ಕುಂಭಕ. ರೈಟ್.
ಸೊ ಇದನ್ನ ಇನ್ಹೇಲ್, ಹೋಲ್ಡ್, ಎಕ್ಸೇಲ್, ಹೋಲ್ಡ್.
ಹ್ಮ್.
ಭಾಷೆ ಯಾವುದಾದ್ರೂ ಬಳಸ್ಕೊಳ್ಳಿ. ಇದು ಸಂಸ್ಕೃತದ ಭಾಷೆನ ಬಳಸಲ್ಲ ಅಂತ ಏನು ಬೇಡ, ಈ ಸಂಕೋಚಗಳೆಲ್ಲ ಏನು ಬೇಡ. ಇದು ನಮ್ಗೆ ಹೇಳ್ಕೊಟ್ಟಿರೋಂಥದ್ದು.
ಸರಿ.
ನಾಲ್ಕು ಭಾಷೆ ಕಲ್ತ್ಕೊಳ್ಳಿ, ಹಿಂದಿನಲ್ಲೂ ಹೇಳಿ, ಇಂಗ್ಲೀಷಲ್ಲೂ ಹೇಳಿ, ಕನ್ನಡದಲ್ಲೂ ಹೇಳಿ, ಸಂಸ್ಕೃತದಲ್ಲಿ ಆರಾಮಾಗಿ ಹೇಳಿ.
ನೀವು ಯೋಗ ಕ್ಲಾಸಲ್ಲಿ ಮಿಕ್ಸ್ ಎಲ್ಲ ಮಾಡಿ ಮಾಡ್ತೀರಲ್ವಾ? ರೈಟ್.
ಈಗ ಕುಂಭಕ ಅಂದ್ರೆ ನಾನು ಆಗ್ಲೇ ಹೇಳಿದೆ, ಮನೆ ಒಳಗೆ ಬಂದಿದ್ದಾರೆ, ಮನೆ ಒಳಗೆ ಕೂತ್ಕೊಂಡು ಮಾತಾಡಿದ್ದಾರೆ, ವಾಪಸ್ ಹೋಗಿದ್ದಾರೆ.
ಹ್ಮ್. ಕರೆಕ್ಟ್.
ಹಾಗೇನೆ ಇಲ್ಲೂ ಕೂಡ ಇನ್ಹೇಲ್ ಮಾಡಿದೀವಿ, ತಕ್ಷಣ ಎಕ್ಸೇಲ್ ಮಾಡಿಬಿಡ್ತಾ ಇದ್ವಿ. ಆವಾಗ ಇನ್ಹೇಲ್ ಮಾಡಿದ ಪರ್ಪಸ್ ಫುಲ್ಫಿಲ್ ಆಗ್ತಾ ಇರಲಿಲ್ಲ.
ಹ್ಮ್.
ಸೊ ಇನ್ಹೇಲ್ ಆಗಿರೋ ಪರ್ಪಸ್ ಫುಲ್ಫಿಲ್ ಆಗ್ಬೇಕಂತಂದ್ರೆ ಇನ್ಹೇಲ್ ಮಾಡಿದ್ಮೇಲೆ ಸ್ವಲ್ಪ ಹೊತ್ತಿದ್ದಾಗ ಒಳಗೆ ಹೋಗುತ್ತೆ. ಎಲ್ಲಿ? ಲಂಗ್ಸಿನ ಕಡೆಯ ಭಾಗ, ಅಂದ್ರೆ ಆಲ್ವೀಲಿ ಅಂತ ಕರೀತಾರೆ, ಅಥವಾ ಗಾಳಿಯ ಚೀಲಗಳು ಅಂತ ಕರೀತಾರೆ. ಆ ಗಾಳಿಯ ಚೀಲಗಳ ಒಳಗಡೆ ಗಾಳಿ ಹೋದ್ಮೇಲೆ ಅದು ಪುಷ್ ಆಗುತ್ತೆ ರಕ್ತದ ಕಡೆಗೆ, ರಕ್ತ ಪ್ಯೂರಿಫಿಕೇಶನ್ ಆಗುತ್ತೆ. ಅದಕ್ಕೊಂದು ಸ್ವಲ್ಪ ಗ್ಯಾಪ್ ಕೊಟ್ರೆ ಆಗತ್ತೆ. ಈ ಗ್ಯಾಪಲ್ಲಿ ಎರಡು ಭಾಗ ಆಗುತ್ತೆ. ಒಂದು ಭಾಗ ಗಾಳಿ ಒಳಕ್ಕೆ ರಕ್ತಕ್ಕೆ ಕೊಡೋದು, ಇನ್ನೊಂದು ರಕ್ತದಿಂದ ಕಾರ್ಬನ್ ಡೈಆಕ್ಸೈಡ್ನ ಎಳ್ಕೊಳ್ಳೋದು.
ಸೊ ಆ ಕುಂಭಕದ ಉದ್ದೇಶ ಏನು ಅನ್ನೋದಿಲ್ಲ.
ಇಷ್ಟೇ. ಈಗ ಇನ್ನೂ ಒಂದು ಹೋಲಿಕೆ ಕೊಡ್ತೀವಿ.
ಹ್ಮ್.
ತಟ್ಟೆ ಇಟ್ಕೊಂಡಿದ್ದೀವಿ ಊಟ ಮಾಡೋದಕ್ಕೆ, ಬಾಯೊಳಗೆ ಹಾಕೊಂಡ್ವಿ, ಉಗಿದ್ ಬಿಟ್ವಿ.
ಹ್ಮ್.
This is inhalation and exhalation. ಒಳಗೆ ಹಾಕೊಂಡು ಅಗದ್ವಿ, ನುಂಗುದ್ವಿ. ನುಂಗುವುದು ಈ ಕ್ಷಣದಲ್ಲಿ ಕುಂಭಕ ಅಂತ ಅಷ್ಟೆ.
ಗಾಟ್.
ಒಳಗೆ ಹೋಗ್ಬೇಕು. ಪರ್ಪಸ್ ಏನಿತ್ತು ಇದು? ಇದು ಯಾರಿಗೆ ಬೇಕು ಅಂತಂದ್ರೆ ಇಲ್ಲಿಂದ ಮುಂದೆ ಆರೋಗ್ಯ ನನಗೆ ಬೇಕು ಅನ್ನೋರು ಎಲ್ಲರಿಗೂ ಇದು ಬೇಕು.
ನಿಜ.
ತುಂಬಾ ಸಾಧಾರಣವಾಗಿ ಇರೋರಿಗೆ ಎಲ್ಲಿದ್ರೂ ಆಯ್ತು, ಅಂದ್ರೆ ಮೊದಲನೇ ಎರಡನೇದು ಸಾಕು.
ಹ್ಮ್.
ಸ್ವಲ್ಪ ನನಗೆ ಆರೋಗ್ಯ ಚೆನ್ನಾಗಾಗಬೇಕು, ನಾನು ಇಂಪ್ರೂವ್ ಆಗಬೇಕು, ನನ್ನ ಬಾಡಿ ಚೆನ್ನಾಗಾಗಬೇಕು, ಆ್ಯಂಟಿ ಏಜಿಂಗ್ ಫಾರ್ಮುಲಾ ಅಥವಾ ಆ್ಯಂಟಿ ಡೆತ್ ಫಾರ್ಮುಲಾ ಆಯಿತು.
ಹ್ಮ್.
ಈ ಕುಂಭಕ
ಹಾ, ನೀವು ಹೇಳುವಾಗ ನಂಗೆ ಅನ್ನಿಸ್ತಾ ಇರೋದು, <clears throat> usually thirty plus ಇರೋರ್ಗೆ ಆ ವೇರಿಯೇಷನ್ಸ್ ಕಾಣಿಸಕ್ ಸ್ಟಾರ್ಟ್ ಆಗುತ್ತೆ. ನನ್ಗೆಲ್ಲೋ ಎನರ್ಜಿ ಲಾಸ್ ಆಗ್ತಾ ಇದೆ, ಅಥವಾ ಹೆಣ್ಮಕ್ಳಾದ್ರೆ I have gone through so many stages, ನಂಗೆ ಇವಾಗ ಬೇಕು ಎನರ್ಜಿ, ಅಥವಾ ಆರೋಗ್ಯಕ್ಕೆ ಬರಬೇಕು, ಎಲ್ಲೋ ಡಿಟೋರಿಯೇಟ್ ಆಗ್ತಿದೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ತಿದೆ, be it men and women, ಯಾರು ಬೇಕಾದ್ರೂ ಆಗಿರ್ಬೋದು.
ಎಲ್ಲರಿಗೂ ರೀಸೆಟ್ ಆಗ್ಲಿಕ್ಕೆ ಶುರು ಆಗುತ್ತೆ.
ಕರೆಕ್ಟ್.
ಇದು ಏರ್ is medicine, ಅರ್ಥ ಮಾಡ್ಕೊಂಡ್ಬಿಡ್ಲಿ.
ಹ್ಮ್
Inhalation is medicine.
Hmm
Inhalation ಒಳಗಿರುವ ಗಾಳಿಯ ಒಳಗಿರುವ ಆಕ್ಸಿಜನ್ನೇ ಮೆಡಿಸನ್. ಎಲ್ಲೋ ಟ್ರಾಫಿಕಲ್ಲಿ ಕೂತ್ಕೊಂಡು ಇನ್ಹೇಲ್ ಮಾಡಿ ನನಗೆ ಮೆಡಿಸನ್ ಇದು ಅಂದರೆ ಇಲ್ಲ, ಅದು ವಿಷ. ಅದು ಯಾವುದೋ ಪಾರ್ಕಲ್ಲಿ ಕೂತಿದ್ದೀವಿ, ಬೆಳಗ್ಗೆ ಕೂತಿದ್ದೀವಿ, ಜನ ಇಲ್ಲ, ಟೆಂಪ್ರೇಚರು ಹದವಾಗಿದೆ, ಸೊ ಎಳೆಯ ಸೂರ್ಯನ ಬಿಸಿಲು ಬಿದ್ದಿದೆ, ಆವಾಗ ನಾವು ಪ್ರಾಣಾಯಾಮ ಮಾಡ್ತಾ ಇದ್ದೀವಿ, ಆಸನನೂ ಮುಗಿದಿದೆ, ಲಂಗ್ ಸ್ಪೇಸ್ ಎಕ್ಸ್ಪ್ಯಾಂಡ್ ಆಗಿದೆ, ಕೂತ್ಕೊಳ್ಳೋಕ್ಕೆ ಪೇಷನ್ಸು ಇದೆ, ಟೈಮು ಇದೆ, ಆವಾಗ ಇದನ್ನು ಮಾಡಿದ್ರೆ this is called pranayama.
ಖಂಡಿತ. So at any given circumstances ರಾತ್ರಿ ಹೊತ್ತು ಬೇಡ ಅಂತೀರಾ ಹಾಗಿದ್ರೆ?
ರಾತ್ರಿ ಹೊತ್ತು ಇದೆಲ್ಲ ಮಾಡಬಾರ್ದು.
ಹ್ಮ್
ಸಾಧಾರಣವಾದ ಬ್ರೀತಿಂಗ್ಗಳನ್ನ ಸ್ವಲ್ಪ ಎನರ್ಜಿಗೋಸ್ಕರ ಮಾಡ್ಕೋಬೋದು, ಅದು ಆರು ಏಳು ಗಂಟೆ ಅಷ್ಟೊತ್ತಿಗೆ ಮಾತ್ರ.
ರಿಲ್ಯಾಕ್ಸ್. ಹ್ಮ್
ಎಂಟು ಒಂಬತ್ತು ಗಂಟೆಗೆ ನನಗೆ ಆಫೀಸಿಂದ ಬಂದೆ ಈಗ ಟೈಮ್ ಸಿಕ್ತು ಅಂದ್ರೆ ಧ್ಯಾನ ಮಾಡಿ, ಬ್ರೀತಿಂಗ್ ಬೇಡ.
ಓಕೆ.
ಧ್ಯಾನ ಮಾಡ್ಬೋದು, ಎನಿ ಟೈಮ್ ಧ್ಯಾನ ಮಾಡ್ಬೋದು, ಕ್ಲೋಸ್ ಡೋರಲ್ಲೂ ಮಾಡ್ಬೋದು, ಹೊರಗಡೆ ಹೋಗಿನೂ ಮಾಡ್ಬೋದು.
ಹ್ಮ್
ಆದರೆ ಬ್ರೀತಿಂಗಾಗೆ ಕಂಟಿನ್ಯೂ ಮಾಡ್ಬೇಕಂತಂದ್ರೆ ಸಂಜೆ ಹೊತ್ತು ಏಳು ಗಂಟೆ ಮೇಲೆ ಬೇಡ.
ಗ್ರೇಟ್.
ಸೊ ಇದು ಈಗ ಮೊದಲನೇ, ಇದನ್ನ ಎಷ್ಟು ದಿನ ಮಾಡಬೇಕು ಅಂದ್ರೆ ಮೊದಲನೇ ವಾರ ಟೂ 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 ಮಾಡಬೇಕು.
ಸರಿ,
ಎರಡನೇ ವಾರ ತ್ರೀ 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 ಅಂದ್ರೆ ಮೂರು ಸೆಕೆಂಡ್ ಇನ್ಹೇಲ್, ಮೂರು ಸೆಕೆಂಡ್ ಹೋಲ್ಡ್, ಮೂರು ಸೆಕೆಂಡ್ ಎಕ್ಸೇಲ್, ಮೂರು ಸೆಕೆಂಡ್ ಹೋಲ್ಡ್. ಇದನ್ನು ಎರಡನೇ ವಾರ. ಈ ವಾರ ಅಂದರೆ ಏನು ಅಂತಂದ್ರೆ ನೀವು ಸೋಮವಾರದಿಂದ ಭಾನುವಾರದವರೆಗೆ ಅಂತ ತರಬಹುದು, ಅಥವಾ ಭಾನುವಾರದಿಂದ ಶನಿವಾರದವರೆಗೆ ಅಂತ ತರಬಹುದು. ಸೊ ನೆಕ್ಸ್ಟ್ ಭಾನುವಾರ ಬಂದಾಗ ಇದನ್ನು ಚೇಂಜ್ ಮಾಡಿದ್ರೆ ಒಳ್ಳೆ.
ಒಂದ್ ಸೆಕೆಂಡ್ ಆಡ್ ಮಾಡ್ತೀನಿ.
ಆವಾಗ ಕೆಪಾಸಿಟಿ ಬಿಲ್ಡಿಂಗ್ ಅಂತ ಹೇಳ್ತೀವಿ.
ಹ್ಮ್
ಕೆಪಾಸಿಟಿ ಬಿಲ್ಡಿಂಗ್ ಅಂದ್ರೆ ನಮಗೆ ಒಂದು ಸೆಕೆಂಡ್, ಒಂದು ಬ್ರೀತಿಂಗ್ಗೆ ಎಂಟು ಸೆಕೆಂಡ್ ತಗೋತಾ ಇತ್ತು ಸಾವಿತ್ರಿ ಪ್ರಾಣಾಯಾಮ ಮೊದಲನೇ ಭಾಗದಲ್ಲಿ.
ಓಕೆ.
ಎರಡನೇ ಭಾಗದಲ್ಲಿ ಈಗ ನಮಗೆ ಹನ್ನೆರಡು ಸೆಕೆಂಡ್ ಬ್ರೀತ್ ಮಾಡುವಷ್ಟು ತಾಕತ್ತು ಬಂದಿದೆ.
ಹ್ಮ್
ಅಂದ್ರೆ ಪ್ರಾಣಾಯಾಮ ಜಾಸ್ತಿ ಆಯಿತು, ಇನ್ಹಲೇಷನ್ ಜಾಸ್ತಿ ಆಯಿತು, ಎಕ್ಸಲೇಷನ್ ಜಾಸ್ತಿ ಆಯಿತು, ಲಂಗ್ ಕೆಪಾಸಿಟಿ ಜಾಸ್ತಿ ಆಯಿತು, ಹೋಲ್ಡ್ ಮಾಡುವ ತಾಕತ್ತು ಜಾಸ್ತಿ ಆಯಿತು.
ಓಕೆ.
ಈ ಹೋಲ್ಡ್ ಮಾಡುವ ತಾಕತ್ತು ಎಲ್ಲೆಲ್ಲಿ ಉಪಯೋಗಕ್ಕೆ ಬರುತ್ತೆ ಅಂತಂದ್ರೆ,
ಅಷ್ಟೇ ನಾ ಕೇಳಕ್ ಹೋದೆ, ಆಂಟಿ ಏಜಿಂಗ್ ಆಂಟಿ ಡೆತ್ ಅನ್ನೋದಕ್ಕೂ ಈ ಕುಂಭಕಕ್ಕೂ ಹೇಗೆ ಲಿಂಕ್ ಮಾಡ್ತೀರಾ ಅಂತ.
ಹಾ ಈಗ ನೀವು ಗಾಡಿ ಓಡಿಸ್ತಾ ಇದ್ದೀರಿ, ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಎದುರುಗಡೆ ಒಂದು ಕಸದ ಲಾರಿ ಇದೆ, ನೀವು ಗಾಡಿ ಓಡ್ಸೋಕ್ಕಾಗ್ತಾ ಇಲ್ಲ, ವಿಂಡೋ ಹಾಕೊಂಡ್ರೆ ಸಫೊಕೇಶನ್ನು, ವಿಂಡೋ ತೆಗೆದ್ರೆ ಅಲ್ಲಿನ ವಾಸನೆ, ಏನ್ ಮಾಡ್ತೀವಿ ಅವಾಗ?
ಹ್ಮ್ ಹಾ ಹ್ಮ್ ಹ್ಮ್ ಹೌದು.
ಉಸಿರು ಕಟ್ತೀವಿ ಅಷ್ಟೆ.
ಹಾ
ಇದರ ಅಭ್ಯಾಸ ಮಾಡ್ತಾ ಮಾಡ್ತಾ ಉಸಿರು ಇಲ್ಲದೆ ಇದ್ರೂ ಕೂಡ ಬೆಟ್ಟ ಹತ್ತಬೇಕಾದ್ರೆ ಎಷ್ಟೋ ಸಲ ನಮ್ಗೆ ಗಾಳಿ ಸಿಗಲ್ಲ, ಅಪ್ ಹತ್ತಬೇಕಾದ್ರೆ ಅವಾಗ ಇದೆಲ್ಲ ಉಪಯೋಗಕ್ಕೆ ಬರುತ್ತೆ.
ಹ್ಮ್
ಹಿಡಿದಿಟ್ಟಿರೋದು ಹೇಗೆ ಅಂತ
ಓಕೆ.
ಇನ್ನ ಸಿಂಪಲ್ ಫಾರ್ಮುಲಾ ಅಥವಾ ಇನ್ನೊಂದು ಹೋಲಿಕೆ ಕೊಡ್ತೀನಿ. ಸಂಪಾದನೆ ಮಾಡಿದ್ದೀವಿ,
ಹ್ಮ್
ಸ್ಟೋರ್ ಮಾಡಿದೀವಿ, ಎಫ್ ಡಿನಲ್ಲಿ ಎಸ್ ಬಿನಲ್ಲಿ ಸ್ಟೋರ್ ಮಾಡಿದ್ದೀವಿ, ಮನೆಯಲ್ಲಿ ಡಬ್ಬಿಲ್ ಹಾಕಿಟ್ಟಿದ್ದೀವಿ, ಬ್ಯಾಂಕಲ್ಲಿ ಎಫ್ ಡಿನಲ್ಲಿ ಇಟ್ಟಿದ್ದೀವಿ, ಬ್ಯಾಂಕಲ್ಲಿ ಎಸ್ ಬಿನಲ್ಲಿ ಇಟ್ಟಿದ್ದೀವಿ, ಖರ್ಚು ಮಾಡ್ತಾ ಇದ್ದೀವಿ, ಕ್ಯಾಶ್ ಆಗಿ ಖರ್ಚು ಮಾಡ್ತಾ ಇದ್ದೀವಿ, ಕ್ರೆಡಿಟ್ ಕಾರ್ಡ್ ಆಗಿ ಯು ಪಿ ಐ ಆಗಿ ಖರ್ಚು ಮಾಡ್ತಾ ಇದ್ದೀವಿ.
ಹ್ಮ್
ಎಷ್ಟೋ ಸಲ ಸಂಪಾದನೆನೂ ಬಂದಿಲ್ಲ. ಈ ನಾಲ್ಕು ಭಾಗಗಳು: ಸಂಪಾದನೆ, ಇನ್ಹಲೇಷನ್ ಸಂಪಾದನೆ, ಹೋಲ್ಡ್ ಕುಂಭಕ ಹಿಡಿದಿಟ್ಕೊಳ್ಳೋದು, ಖರ್ಚು ಮಾಡೋದು ಎಕ್ಸಲೇಷನ್.
ಎಸ್ ಕುಂಭಕ ಸೇವ್ ಸೇವಿಂಗ್ಸ್.
ಸಂಪಾದನೆನೇ ಬಂದಿಲ್ಲಪ್ಪ ಆದರೂ ನಾನು ಆರಾಮಾಗಿದ್ದೀನಪ್ಪ. ಸೊ this is called ಬಾಹ್ಯ ಕುಂಭಕ. ಇಷ್ಟೇ.
ಬಹುಶಃ ಈಗ ತುಂಬಾ ಚೆನ್ನಾಗಿ ರಿಲೇಟ್ ಆಯ್ತು ಎಲ್ರಿಗೂ ಅನ್ಸುತ್ತೆ.
ಮೂರನೇ ವಾರ ನಾಲ್ಕು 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 ನಾಲ್ಕು.
ಹಾ, ಹಿಂಗೆ ಎಲ್ಲಿವರೆಗೆ?
ಸಾಧಾರಣವಾಗಿ ರೆಗ್ಯುಲರ್ ಆರೋಗ್ಯಕ್ಕೆ ಅಭ್ಯಾಸ ಮಾಡೋರು ನಾಲ್ಕಕ್ಕೆ ನಿಲ್ಸ್ಕೋಬೋದು.
ಹ್ಮ್
ಹದಿನಾರು ಸೆಕೆಂಡ್ ಅಂದ್ರೆ ಒಂದು ನಿಮಿಷಕ್ಕೆ ಹೆಚ್ಚಂದ್ರೆ ನಾಲ್ಕು ಬ್ರೀತಿಂಗ್ ಮುಗಿಯುತ್ತಷ್ಟೆ. ಆಂಟಿ ಏಜಿಂಗ್ ಅಂದ್ರೆ ಇದೇನೆ, ಆಯ್ತಾ?
ಹ್ಮ್
ಯೋಗಿಗಳಿಗೆ sixteen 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 sixteen
sixteen seconds.
of inhale, sixteen of hold, sixteen of exhale, sixteen of ಶೂನ್ಯ ಮಾಡಬಹುದು.
Hold. Hmm
ಅಂದ್ರೆ ಹಂತ ಹಂತವಾಗಿ ಕೆಪಾಸಿಟಿ ಬಿಲ್ಡಪ್ ಮಾಡ್ಕೊಂಡು ಹೋಗ್ಬೇಕು.
right right.
ಏಕ್ದಮ್ ಇದನ್ನ ಯಾರೋ ಪ್ರಾಕ್ಟೀಸ್ ಮಾಡಕ್ ಹೋದ್ರೆ ಡ್ಯಾಮೇಜಿಂಗ್ ಆಗುತ್ತೆ.
Hmm hmm
Two three four is very comfortable, ಡ್ಯಾಮೇಜಸ್ಸೇ ಇಲ್ಲ, ಯಾರು ಬೇಕಿದ್ರು ಮಾಡ್ಬೋದು.
ಓಕೆ.
ಟೂ ತ್ರೀ ಫೋರ್ ಅಂದ್ರೆ ಮೂರು ವಾರಗಳ ನಂತರ ನಾಲ್ಕಕ್ಕೆ ಅವರು ರಿಸ್ಟ್ರಿಕ್ಟ್ ಆಗ್ಬೋದು.
ಹ್ಮ್ ಸರಿ.
ಇನ್ಯಾರೋ ನಂಗೆ ಚೆನ್ನಾಗಿ ಬರ್ತಾ ಇದೆ, ನಾನು ಮೊದಲಿಂದಲೂ ಮಾಡ್ತಾ ಇದ್ದೀನಿ ಅಂತಂದ್ರೆ ಇದನ್ನ ಐದು ಐದು ಕಂಟಿನ್ಯೂ ಮಾಡ್ಬೋದು. ಎಂಟಕ್ಕೆ ನಿಲ್ಸ್ಕೊಟ್ರೆ ಒಳ್ಳೇದು. ಸಾಧಕರು ಮಾತ್ರ ಎಂಟ್ರಿನ ಆಚೆ.
ಹ್ಮ್
ಅಲ್ಲಿವರೆಗೆ this is this is Savitri Pranayama anti ageing formula. ಕುಂಭಕದಲ್ಲಿ ಅಥವಾ ಒಂದು ಎಕ್ಸ್ಟ್ರಾ ಕಾಷನ್ ಕೊಟ್ಬಿಡ್ತೀವಿ, ಇನ್ಹೇಲ್ ಮಾಡ್ಬೇಕಂತಂದ್ರೆ ತುಂಬಾ ಫೋರ್ಸ್ಫುಲಿ ಮಾಡಬಾರ್ದು.
ಹ್ಮ್
ಏನಾಗುತ್ತೆ, ನಂಗೆ ಎರಡೇ ಸೆಕೆಂಡ್ ಟೈಮ್ ಇರೋದು, ಜಾಸ್ತಿ ಗಾಳಿ ತಗೊಂಡ್ಬಿಡೋಣ ಅಂತ ಫೋರ್ಸ್ ಹಾಕಬಾರ್ದು.
ಹ್ಮ್
ಸಾಧಾರಣವಾಗಿ ಎರಡು ಸೆಕೆಂಡಲ್ಲಿ ಎಷ್ಟು ತಗೊಳಕ್ಕಾಗತ್ತೆ ಅಷ್ಟೇ ತಗೋಬೇಕು.
ಹ್ಮ್ ಹ್ಮ್
ಎರಡು ಸೆಕೆಂಡಲ್ಲಿ ಆರು ಸೆಕೆಂಡ್ಗಾಗುವಷ್ಟು ಉಸಿರನ್ನ ತಗೋಬಾರ್ದು, ಡ್ಯಾಮೇಜ್ ಆಗತ್ತೆ.
ರೈಟ್. ಓಕೆ
ಫೋರ್ಸ್ ಕೊಡಬಾರ್ದು, ಉದ್ದೇಶನೇ ಫೋರ್ಸ್ ಬೇಡ ಅಂತ. ಇನ್ನೊಂದು ಹೇಳ್ಬಿಟ್ಟು ನಿಲ್ಲಿಸ್ತೀನಿ. Breathing is the link between the the blood pressure and the mind pressure.
Okay.
ಇಲ್ಲಿ ಪ್ರೆಷರು, ಬ್ರೀತಿಂಗಲ್ಲಿ ನಮ್ಮ ಪ್ರೆಷರ್ನ ನಾವು ಜಾಸ್ತಿ ಮಾಡಿದ್ರೆ ಬ್ಲಡ್ ಪ್ರೆಷರು ಜಾಸ್ತಿ ಆಗುತ್ತೆ, ಮೈಂಡ್ ಪ್ರೆಷರು ಜಾಸ್ತಿ ಆಗುತ್ತೆ, ಬ್ರೈನ್ ಪ್ರೆಷರ್.
ಓಕೆ.
ಈ ಎರಡನ್ನೂ ಕಂಟ್ರೋಲ್ ಮಾಡುವಂಥದ್ದೇ ಬ್ರೀತಿಂಗ್ ಪ್ರೆಷರ್. ಅದನ್ನು ನಾವು ರೆಗ್ಯುಲೇಟ್ ಮಾಡ್ತೀವಿ. ಎಲ್ಲಿಂದ ಅಂದರೆ ಮನಸ್ಸಿನಿಂದ ರೆಗ್ಯುಲೇಟ್ ಮಾಡ್ತೀವಿ. ಕಡಿಮೆ ತಗೋ, ಕಡಿಮೆ ಪ್ರೆಷರಲ್ಲಿ ತಗೋ, ಸ್ಪೀಡ್ ಕಡಿಮೆ ಇರಲಿ, ಸೌಂಡ್ ಕಡಿಮೆ ಇರಲಿ. This is Savitri Pranayama for everybody, for life. ಇದು ಪುಸ್ತಕಗಳಲ್ಲಿ ಅಥವಾ ವಿಡಿಯೋಗಳಲ್ಲಿ ಸಿಗುತ್ತಾ ಅಂತಾರೆ ತುಂಬ ಕಡಿಮೆ ಜನ ಯಾರು ನನ್ನ ಗುರುಗಳ ಜೊತೆ ಅಭ್ಯಾಸ ಮಾಡಿದ್ರೋ ಅವರುಗಳೇನಾದ್ರು ಪ್ರಚಾರ ಮಾಡಿರ್ಬೋದು, ಅಥವಾ ಅವ್ರು ಯಾರಿಗಾದ್ರೂ ಹೇಳ್ಕೊಟ್ಟಿದ್ರೆ ಅಲ್ಲಿಂದ ಪ್ರಚಾರ ಆಗಿರುತ್ತೆ.
ಹ್ಮ್ ಹ್ಮ್
ಇದು ಎಲ್ಲೂ ಸಿಗಲ್ಲ.
ಇದು ನಿಧಿ
ಹಾಗೆ ಅಂತ ಇದು ಇಲ್ವ ವಿದ್ಯೆ ಅಂತಂದ್ರೆ ಇದೆ, ಯೋಗ ತಾರಾವಳಿಗಳಲ್ಲಿ ಇದರ ಇದೆ.
ಓಕೆ
ಇದರ ರೇಷ್ಯೋಗಳನ್ನ ಈಗ ನಾವೇನು ಎರಡು ಎರಡು ಅಂತ ಹೇಳ್ತಾ ಇದ್ದೀವಿ, ಸಾಧಕರಿಗೆ ರೇಷಿಯೋಸ್ ಚೇಂಜ್ ಆಗುತ್ತೆ.
ಓಕೆ
ಈಗ ಒನ್ ಫೋರ್ ಟೂ ಒನ್ ಅಂತ ಬರುತ್ತೆ, ಒನ್ ಒನ್ ಫೋರ್ ಟೂ ಅಂತ ಬರುತ್ತೆ.
ಹ್ಮ್
ಈ ಎಲ್ಲ ರೇಷಿಯೋಗಳನ್ನ ಸಾಧಕರು ಚೇಂಜ್ ಮಾಡ್ಕೋತಾ ಬರ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅದೊಂದು ಇನ್ನೊಂದು ಕ್ಲಾಸ್, ಅದು totally different thought process, totally different subject ಸಾಧಕರಿಗೆ ಮಾತ್ರ.
ಇವಾಗ ಜನರಿಕ್ ಆಗಿ ಅದು ಬೇಡ ಬೇಡ.
ಬೇಡ.
ಓಕೆ, ಬಟ್ ನೀವು ಇಷ್ಟೂ ಮಾತಾಡುವಾಗ ಒಂದು ಪದ ಯೂಸ್ ಮಾಡಿದ್ರಿ, ಆಂಟಿ ಡೆತ್ ಅಂತ. ಅಂದ್ರೆ ಯಾವ ಸಂದರ್ಭದಲ್ಲಿ ಇದು ಹೇಗೆ?
ಆಂಟಿ ಡೆತ್ ಅಂದ್ರೆ ಈಗ ನಮಗೆಲ್ಲ ನೂರಿಪ್ಪತ್ತು ವರ್ಷ ಆಕ್ಚುಲಿ ಇದ್ದದ್ದು, ಈಗ ಒಂದು ಅರವತ್ತು ವರ್ಷ ಆಗ್ತಾ ಇದ್ದಂಗೆ ಎಲ್ಲ ಸ್ಪೇರ್ ಪಾರ್ಟ್ಸ್ಗಳು ಕಳಚೋಗುತ್ತೆ.
ಹಾ ಹ್ಮ್
ಸಾವನ್ನ ಮುಂದಕ್ಕೆ ಹಾಕ್ತಾ ಬರ್ತೀವಿ. ಈ ತರದ ಆರ್ಗನೈಸ್ಡ್ ಪ್ರಾಣಾಯಾಮಗಳು ಮಾಡ್ತಾ ಬಂದಂಗೆ ನಂಗೆ ಅರವತ್ತು ವರ್ಷ ವಯಸ್ಸು ಅಥವಾ ನನ್ನ ಬಾಡಿ ಇಷ್ಟೇ ಅರವತ್ತು ವರ್ಷ ತಗೊಳುತ್ತೆ ಅಂತಂದ್ರೆ ಅದು ಇನ್ನೊಂದು ಎರಡು ವರ್ಷ, ಮೂರು ವರ್ಷ, ಐದು ವರ್ಷ ಪುಲನ್ ಆಗುತ್ತೆ ಆರ್ಗನೈಸ್ಡ್ ಬ್ರೀತಿಂಗ್ ಅಲ್ಲಿ.
ಹ್ಮ್ ವಾವ್, ಗಾಳಿಯ ಶಕ್ತಿ,
ಗಾಳಿಯ ಶಕ್ತಿ ಅದು. ಗಾಳಿಯ ಶಕ್ತಿ ನಾನು ಸುಮ್ಮನೆ ಹಿಂಗೆ ಹೇಳಬೇಕಾಗಿಲ್ಲ. ಒಂದು ಇಡೀ ಇದು ಓಡೋದು, ಲಾರಿ ಓಡೋದು, ಫ್ಲೈಟ್ ಓಡೋದು ಗಾಳಿಯ ಶಕ್ತಿ ಮೇಲೇನೆ. ಅದೇ ಟೇಕ್ ಆಫ್. ಒಂದು ದೊಡ್ಡ ಫ್ಲೈಟ್ ಆರು ಎಂಟು ಚಕ್ರಗಳ ಮೇಲೆ ನಿಂತಿರುತ್ತೆ.
ನಿಜ.
ಆ ಚಕ್ರದ ಒಳಗಡೆ ಗಾಳಿ ಇದೆ,
ಆದ್ರೆ ಆ ಗಾಳಿಯ ಶಕ್ತಿನ ಟೆಕ್ನಾಲಜಿನಲ್ಲಿ ನೋಡಿ ವಾವ್ ಅಂತ ಇದೀವಿ. ನಮ್ ದೇಹದ ಒಳಗೆ ಅದನ್ನ ಆರ್ಗನೈಸ್ಡ್ ಆಗಿ ಹಾಕೊಂಡ್ರೆ ನಾವೇ ವಾವ್
ಎಲ್ಲವೂ ಕ್ಲೀನ್ ಮಾಡುತ್ತೆ.
ಅಲ್ವಾ?
ಗಾಳಿಗೆ ಆ ಕ್ಲೀನಿಂಗ್ ಪವರ್ ಇದೆ.
ನಿಜ.
ಪ್ರೆಷರ್ ಆಫ್ ಏರ್ ಒಳಗಡೆ, ನಮಗಿಲ್ಲಿ ಪ್ರೆಷರ್ ಆಫ್ ಏರ್ನ ನಾವು ಕಂಟ್ರೋಲ್ ಮಾಡ್ತಾ ಇದೀವಿ, ಆದರೆ ಒಳಗಡೆ ಪ್ರೆಷರ್ ಆಫ್ ಏರ್ ತುಂಬಾ ಇದೆ.
ಹ್ಮ್
ಆ ಥರದ ಗಾಳಿಗಳು ತುಂಬಾ ಇದೆ. ಒಳಗಡೆನೆ ಅದನ್ನ ಬೈಫರ್ಕೇಶನ್ ಆಗತ್ತೆ,
ಪ್ರಕೃತಿ ಕರೆಕ್ಟ್. ಹ್ಮ್
ಪಂಚವಾಯು ಅಂತ ಆಗತ್ತೆ. ಅದು ಇನ್ನ ಫರ್ದರ್ ಬೈಫರ್ಕೇಶನ್ಸ್ ಆಗುತ್ತೆ. ಅದನ್ನೆಲ್ಲ ಆಮೇಲೆ ಯಾವಾಗಲಾದರೂ, ಸದ್ಯಕ್ಕೆ ಇಷ್ಟು ಸಾಕು.
ಖಂಡಿತ. ಎಸ್, ಪ್ರಕೃತಿಯೊಂದಿಗೆ ಬದುಕೋದು, ಪ್ರಕೃತಿ ಒಳಗೆ ಬದುಕೋದು, ಪ್ರಕೃತಿ ಜೊತೆಗೆ ಬದುಕೋದು ಅಂತ ಏನೇನೋ ಸ್ಟೇಟ್ಮೆಂಟ್ ಹೇಳ್ತೀವಲ್ಲ, ಈ ಸಿಂಪಲ್ ಫಾರ್ಮುಲಾ ಅರ್ಥ ಮಾಡ್ಕೊಂಡ್ರೆ ನಾವು ಈ ಪ್ರಾಡಕ್ಟ್ಸ್ ಗಳ ಮೇಲೆ ನೋಡ್ತೀವಿ ಆಂಟಿ ಏಜಿಂಗ್ ಪ್ರಾಪರ್ಟೀಸ್ ಇದೆ. ಎಲ್ಲಿದೆ ಅಂದ್ರೆ ಇಲ್ಲೇ ಸುತ್ತ ಇದೆ. ಬ್ಯೂಟಿಫುಲ್, ತುಂಬಾ ಇಂಪಾರ್ಟೆಂಟ್, ತುಂಬಾ ಹೆಲ್ಪ್ಫುಲ್, ಈಸಿ ಫಾರ್ಮುಲಾನ ಹೇಳ್ಕೊಟ್ಟಿದ್ದೀರಾ. Easy anti ageing formula. <laughs> Thank you so much.
God bless.